ಕಾಂಟಫ್ ಪ್ಲಸ್ ಟಾಟಾ ಪ್ರಾಡಕ್ಟ್ ಅಲ್ಲ, ಟಾಟಾದವ್ರದ್ದು ಇದು,
ಹಾಂ ಹಾಂ
ಟಾಟಾದವ್ರದ್ದು ಟಾಟಾ ಸಿಕ್ಸ್ ಏಯ್ಟಿ.
ಮೂರು ಗಂಟೆ ಹಾಕಿದ್ದೀನಿ.
ಬಿಲ್ಲು ಕೊಟ್ರಾ?
ಬಿಲ್ಲು ಮತ್ತೆ ಕೊಡ್ತೀನಿ. ಇವರೇ ಕೊಟ್ಟಿಲ್ಲ ನನಗೆ ಬಿಲ್ ಬುಕ್ಕ ಬರೆಯೋಕ್ಕೆ.
ಅಲ್ಲ, ಇದು ಎರಡು ಆರುನೂರು, ಇದೊಂದು ನಾನ್ನೂರು.
ನೋಡೋಣ. ಎನಿವೇಸ್, ಇದ್ರ ಜೊತೆಗೆ
ಇಲ್ಲೇ ಹಂಗೆ ಕೌಂಟ್ ಮಾಡ್ಬೋದಾ?
grow rich hitech desire N P K
ಇನ್ನೂರು ಎರಡು ಮೂವತ್ತು. ನಾ ಫಸ್ಟ್ ಅದನ್ನ ತಾನೇ. ಹ್ಞೂ, ಇದನ್ನು ನಾನು ಹಾಕಿದ್ದೆ ನಾನು ಜಾಸ್ತಿ ಮಾಮೂಲಿ ಎರಡು ಏಳ್ನೂರಕ್ಕೆ ಕೊಡ್ತಾರೆ. ಅದಕ್ಕೆ ನಿಮಗೆ ಡಿಸ್ಕೌಂಟ್ ಆಗಿ ಹಾಕಿ ಆರು ಲಕ್ಷ ಅಂದರೆ ನಾಲ್ಕು ಸಾವಿರದ ನೂರು ಜೊತೆ ಆಗುತ್ತೆ. ನಾನು ಐವತ್ತು ಹಾಕಿದ್ದೆ. ಅದಕ್ಕೆ ಇಲ್ಲ, ರೌಂಡ್ ಫಿಗರ್ ಮಾಡಿ, ರೌಂಡ್ ಫಿಗರ್ ಮಾಡೋಣ ಅಂತ.
ಇದು ಚೆನ್ನಾಗಿದೆ ಇದು.
ಇದು ಸೂಪರ್ ಆಗೈತೆ, ಇಂಪೋರ್ಟೆಡ್ ಅದ್ರ ಮೇಲೆ ಇದೆ ಕಾಪಿ.
K S agro.
ಇಲ್ಲ, ಈಗ ಇದರಲ್ಲಿ ಇಲ್ಲೊಂದು ಪಕ್ಕದಲ್ಲಿ ಒಂದು ಕೊಡ್ತಾರೆ ಲೋಕಲ್. ತಗೊಂಡು ನೀರಿಗೆ ಹಾಕಿ ಎಲ್ಲ ಒಂಥರ ನೊರೆ ಬರೋದು ಅಲ್ದೇ ಮತ್ತೆ ಎಲೆ ಎಲ್ಲ ಬಿಡುತ್ತೆ.
ಆ ತೇಲತ್ತೆ ಮೇಲೆ.
ಲಾಸ್ಟ್ ಟೈಮ್ ಸುಮಾರು ಜನ ಬಿಟ್ಟವ್ರೆ.
ಅವರು <laughs> ಅವ್ರ ಹೊಟ್ಟೆಗೆ ಅನ್ನ ತಿನ್ನಕಲ್ಲ, ಅವ್ರಿಗೆ ಗೊತ್ತಾಕಲ್ಲ ಹೋಗು.
ಎಲ್ಲ ರೆಡಿ ಆಯಿತು ಈಗ. ಹಾಂ ಹಾಂ ಬರ್ತೀನಿ ಇರಪ್ಪ. ರೆಡಿ ಆಯಿತು. ಗನ್ ತಗೊಂಡೋದ್ರಾ? ಎಷ್ಟಿದೆ ಇನ್ನು ಗಿಡಗಳು? Full confusion daddy. ಅಯ್ಯೋ, ಎಂಥ ಜನ ಮಾರ್ರೆ. Fix fix fix. Hello, hi, ನಮಸ್ತೆ. ನಾವು ಕಿರ್ಚಾಡ್ತಾ ಇರೋದು, ಕೂಗಾಡ್ತಾ ಇರೋದು, ತೋಟದೊಳಗಡೆ ಇರೋದು ನಿಮ್ಗೆ ಗೊತ್ತಾಗುತ್ತೆ ನಾವೇನು ಕೆಲಸ ಮಾಡ್ತಾಯಿದ್ವಿ ಅಂತ. ಸ್ಪ್ರೇ ಮಾಡ್ಕೊಳ್ಳೋಂಥ ಸಮಯ ಇದು ಈಗ ತೋಟಗಳಲ್ಲಿ, ಕಾಫಿ ತೋಟದಲ್ಲಿ. ಸೊ ಹಾಗಾಗಿ ಇವಾಗ ಮಳೆ ಕೂಡ ಗ್ಯಾಪ್ ಕೊಟ್ಟಿರೋದ್ರಿಂದ ಈಗ ಸ್ಪ್ರೇ ಮಾಡ್ಕೊಳ್ಳೋದು ತುಂಬ ಉತ್ತಮ. ಏಕೆ ಅಂತ ಹೇಳಿದ್ರೆ ಮಳೆ ಏನಾದ್ರು ಇಟ್ಕೊಂಡ್ರೆ ಸ್ಪ್ರೇ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಬೇಗ ಬೇಗ ಸ್ಪ್ರೇ ಮಾಡ್ಕೊಳ್ತಾ ಇದ್ವಿ. ಸೊ ನೀವು ಕೂಡ ಈ ಸಮಯದಲ್ಲಿ ಮಳೆ ಗ್ಯಾಪ್ ಇರೋದ್ರಿಂದ ನೀವು ಸ್ಪ್ರೇ ಮಾಡ್ಕೊಬಿಡಿ. ಸೊ ಹಾಗಾಗಿ ತೋಟಕ್ಕೆ ಬಂದಿದ್ದೀವಿ. ಒಂದೇ ದಿನಕ್ಕೆ ಮುಗಿಯಲ್ಲ, ನಮ್ಮದು ಮೂರು ನಾಲ್ಕು ಪಟ್ಟೆ ಇರೋದ್ರಿಂದ ಒಂದು ದಿನ ಎರಡು ಪಟ್ಟೆ ಮತ್ತು ಇನ್ನೊಂದು ದಿನ ಇನ್ನೊಂದು ಎರಡು ಪಟ್ಟೆ ಮಾಡ್ಕೊಳ್ಳುವಂಥದ್ದು ಎರಡು ದಿನದಲ್ಲಿ. ಎರಡು ದಿನದಲ್ಲಿ ಮಳೆ ಕೂಡ ಗ್ಯಾಪ್ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಸ್ಪ್ರೇ ಮಾಡೋಣ ಬನ್ನಿ, ತೋಟಕ್ಕೆ ಹೋಗೋಣ. ಪೆಟ್ರೋಲು ಚಿಕ್ಕದು ಪೆಟ್ರೋಲ್ ಮಿಷಿನ್ನು. ಸೊ ಇದರಲ್ಲಿ ಸ್ಪ್ರೇ ಮಾಡಲಿಕ್ಕೆ ಈಸಿ. ಸೊ ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಪೈಪ್.
ಇಲ್ಲೇ ಸಾಕು.
ಹಿಡ್ಕ.
ಹ್ಞೂ
ಕೈ ಕಲ್ಸಕ್ರೆ ಇದ್ದಂಗೆ ಐತಿ.
ಹ್ಞೂ ಹಾಕು ಹಾಕು ಹಾಕು. ಅರ್ಧ ಅರ್ಧ ಹಾಕು.
ಇಲ್ಲ, ಚಾಕ್ ಕೊಡಿಲ್ಲಿ.
ಅರ್ಧ ನೋಡಿಬಿಟ್ಟು ನೋಡು. ಟೈಟ್.
ಒಳ್ಳೆ ಜ್ಯೂಸ್ ಜ್ಯೂಸ್ ಥರ ಆಗಿದೆ, ಆರೆಂಜ್ ಜ್ಯೂಸ್ ಥರ.
ಹ್ಞೂ, ಯಾವ್ಯಾವ ಕಡೆ ಎಲ್ಲ ಸುತ್ತಿಗೆ ಬೇಡ, ಪೈಪ ಸುತ್ತಿಗೆ ಬೇಡ, ಬಂದು ಹಾದಿಲೇ ಹೋಗ್ಬೇಕು.
ನಾನೇನು ಅದು ಬಾಟ್ಲು ಹೊಡೆದ್ನಲ್ಲ, ಅದು ಒಂದು litre bottle, half litre ಒಂದು ಡ್ರಮ್ಮಿಗೆ ಹಾಕೊಂಡ್ರೆ ಸಾಕು. ಅದು ಕಾಂಟಫ್ ಪ್ಲಸ್ ಅಂತ, ಅದನ್ನೇ ಹೊಡಿಬೇಕು ಕಾಫಿ ಗಿಡಕ್ಕೆ ಈ ಟೈಮಲ್ಲಿ. ಮತ್ತು ಬೇರೆ ಯಾವುದೋ ಔಷಧಿನ ಹೊಡಿಯೋಕ್ಕೆ ಹೋಗ್ಬೇಡಿ. ಈ ಕಾಂಟಫ್ ಪ್ಲಸ್ ಜೊತೆಗೆ ಅಗ್ರೋ ಸೆಂಟ್ರವರು ಕೊಡ್ತಾ ಇರ್ತಾರೆ ಅದು ಇದು ಪೌಡ್ರು, ಅದನ್ನು ತಗೋಬೋದು ಅಥವಾ ಬಿಡ್ಬೋದು. ಸೊ ಕಾಂಟಫ್ ಪ್ಲಸ್ ಮಾತ್ರ ಇದೇ ಆಗಬೇಕು ಕಾಫಿ ಗಿಡಕ್ಕೆ. ಇವಾಗ ಒಂದು ಪಟ್ಟೆ ಮುಗ್ದಿದೆ. ಸೊ ಇನ್ನೊಂದು ನೆಕ್ಸ್ಟ್ ಪಟ್ಟೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಎಲ್ಲ ಶಿಫ್ಟ್ ಮಾಡ್ತಾ ಇದ್ದೀವಿ ಅಲ್ಲಿಗೆ.
ನೀರಿಗೆ ಅಂತ ಅಂತಾರೆ ಯಾರು.
ಔಷಧಿ ಔಷಧಿ ಮಿಕ್ಕಿದೆ, ಅದು ತೊಗೊಂಡೋಗ್ತಾ ಇದ್ದೀವಿ ಮನೆಗೆ ಅಷ್ಟೇ.
ನೀರು ಇಡ್ಲಿಗೆ.
ಹಾಂ, ಇನ್ನು ನನ್ನ ಕಲರ್ ಯಾಕೆ ಬಿಟ್ಟಿದ್ಯಾ? ಮ್ಯಾಚಿಂಗ್ ಮ್ಯಾಚಿಂಗ
ಹಾಂ,
ನನ್ನ ಕಲರ್. ಇಲ್ಲಿ
ತಗೋ ಸೆಟ್ಟಿಂಗ್ಸ್.
ಸ್ಪ್ರೇ ಮಿಷಿನ್ದು ಗನ್ ಹಿಡ್ಕೋತೀವಲ್ಲ, ಅದು ಫೋರ್ಸಾಗಿ ಬರ್ತಾ ಇರುತ್ತಲ್ಲ, ಆವಾಗ ಕೈಯನ್ನು ಹಂಗೆ ಒಂಥರ ನುಲ್ಚುದಂಗೆ ಆಗುತ್ತೆ.
ಒಂದು ಗಾಡಿ ಎಲ್ಲಿ ಬರ್ತಾ ಇದೆ.
ಸೊ ಹಾಗಾಗಿ ರೊಟ್ಟೆಗಳು ನೋವು ಬರುತ್ತೆ. ಸ್ಪ್ರೇ ಮಾಡೋದಷ್ಟು ಈಸಿ ಅಲ್ಲ.
ಕರ.
ಹ್ಞೂ ಮಂಕಲ್ಲು ನೀರು ತುಂಬಿಸವ್ರೆ. ಮೋಸ್ಟ್ಲಿ ಮಿಷಿನ್ನು ಸರಿ ಇಲ್ಲ ಅಂತ ಕಾಣುತ್ತೆ ಅವ್ರದ್ದು, ಅದಕ್ಕೆ ಅವ್ರು ಹೊಡೆದಿಲ್ಲ ಇವತ್ತು. ಒಟ್ಟಿಗೆ ಬಂದ್ವಿ ಹೊಡಿಯೋಣ ಅಂತ. ಅವರು ಮೋಸ್ಟ್ಲಿ ಮೋಟ್ರ್ ಏನಾದ್ರು ಕೈ ಕೊಟ್ಟು ಹೋಗಿರ್ಬೋದು ಅಂತ ಕಾಣುತ್ತೆ.
ನೋಡು, ಎಷ್ಟು
ಎಸ್, ಇದು ನಮ್ಮದು ಶೆಡ್. ಸೊ ಅಲ್ಲಿ ಶೆಡ್ ಹತ್ರ ಬಂದ್ವಿ. ಅದರಿಂದ ಶೆಡ್ಡಿಂದ ಮೇಲೇ ಇರೋದು ಪಟ್ಟೆ, ಇನ್ನೊಂದು ಪಟ್ಟೆ. ಸೊ ಇದು ನೋಡಿ ನಮ್ಮದು ಮಾವಿನ ಗಿಡ. ಈ ಸರಿ ಫಸಲು ಕಡಿಮೆ ಇದೆ, ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಕಾಯಿ ಇರ್ಬೋದು ಅಷ್ಟೇ ಈ ಸರಿ. ನೋಡಿ ಝೂಮ್ ಮಾಡ್ತಾ ಇದ್ದೀನಲ್ಲ ಕಾಯಿದು. ಹಣ್ಣು ಮಾತ್ರ ಸೂಪರ್ ಆಗುತ್ತೆ ಹಣ್ಣು. ಲಾಸ್ಟ್ ಇಯರು ಇದನ್ನು ಏನು ಅಂದರೆ ಪ್ರಯೋಜನ ಇಲ್ಲ ಇದು ಅಂದ್ಬಿಟ್ಟು ಕಡ್ದಾಕಿದ್ವಿ. ಸೊ ಆದರೆ ಲಾಸ್ಟ್ ಇಯರ್ ಇದರಲ್ಲಿ ಮೆಣಸು ಮತ್ತು ಮಾವಿನ ಹಣ್ಣು ಸೂಪರಾಗಿ ಬಂದಿತ್ತು. ಸೊ ಹಾಗಾಗಿ ಅದನ್ನು ಕಡಿಯಲ್ಲ ಕೊಂಬೆಗಳನ್ನೆಲ್ಲ. ಮೆಣಸು ಬೀಳು ಚೆನ್ನಾಗಿದೆ ಆ ಮಾವಿನ ಗಿಡದಲ್ಲಿ, ಮತ್ತು ಹಣ್ಣುಗಳು ತುಂಬ ಚೆನ್ನಾಗುತ್ತೆ. ಟೂ ಇನ್ ಒನ್ ಒಳ್ಳೆ ಅಡ್ವಾಂಟೇಜ್ ಇದೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಿಮಗೆ ಲಿಂಡನ್ ಹೊಡೆದಿಲ್ಲ ಅಂತ ಹೇಳಿದ್ರೆ ಇದ್ರ ಜೊತೆಗೇ ಲಿಂಡನ್ ಮಿಕ್ಸ್ ಮಾಡ್ಕೊಬಿಡಿ ಸ್ವಲ್ಪ ಲೈಟಾಗಿ. ಸೊ ಜೊತೆಗೆ ಕಾಂಟಫ್ ಜೊತೆಗೆ ಲಿಂಡನ್ ಕೂಡ ಹೊಡೆದಾಗ ಆಗುತ್ತೆ ಮೆ ಕಾಫಿ ಗಿಡಗಳಿಗೆ ಏನು ಸಮಸ್ಯೆ ಆಗಲ್ಲ. ನೋಡಿ ಅಲ್ಲಿ ಸ್ಪೀಡಾಗಿ ಗನ್ನು ತಳ್ಳುತ್ತಲ್ಲ ಇದು ಸ್ಪ್ರೇ ಮಿಷಿನ್ನಲ್ಲಿ. ಸೊ ಹಾಗಾಗಿ ಕೈ ನುಲ್ಚದಾಗ ಆಗುತ್ತೆ, ಆಗ ಕೈ ಸ್ವಲ್ಪ ಪೇಯ್ನ್ ಬರುತ್ತೆ. ಸೊ ಹಾಗಾಗಿ ನಾನು ಹೇಳಿದ್ದು ಇದು ಸ್ಪ್ರೇ ಮಾಡೋದು ಅಷ್ಟು ಈಸಿ ಅಲ್ಲ, ಸ್ಪೀಡಾಗಿ ಮಾಡ್ಕೊಂಡು ಹೋಗಬೇಕು. ಜೊತೆಗೆ ಪೈಪ್ ಕೂಡ ಸೇಫ್ಟಿ ನೋಡ್ಕೋಬೇಕು, ಪೈಪ್ದು ಕೂಡ ಕೆಲವು ಕಡೆ ಸಿಗಾಕೊಳ್ತಾ ಇರುತ್ತೆ, ಅದೊಂದು ಸಮಸ್ಯೆ. ಇವಾಗ ಮನೆ ಹತ್ತತ್ರ ಬಂದ್ವಿ. ಮನೆ ಹತ್ತಿರ ಒಂದು ಹತ್ತು ಸೆಂಟಷ್ಟು ಜಾಗದಲ್ಲಿ ಕಾಫಿ ಗಿಡ ಇದ್ದಾವೆ. ಆ ಮನೆ ಪಕ್ಕನೇ ಶೆಡ್ಡಿಂದ ಶೆಡ್ಡಿಂದ ಮೇಲ್ಗಡೆ ತೋಟ, ಮತ್ತು ಮನೆ ಕೆಳಗಡೆ ಅಲ್ಲೊಂದು ಸ್ವಲ್ಪ ಇದೆ, ಒಂದು ಹತ್ತು ಸೆಂಟಷ್ಟು. ಸೊ ಅಲ್ಲಿ ಹೊಡೆದ್ರೆ ಇಲ್ಲಿ ಒಂದು ಕಡೆ ಎರಡು ಪಟ್ಟೆಯಷ್ಟು ಇವಾಗ ಇವತ್ತಿಂದ ಮುಗಿಯುತ್ತೆ. ಸೊ ಹಾಗಾಗಿ ಈಗ ಎಂಡಿಂಗ್ ಟೈಮ್ ಇವತ್ತದು. ಸೊ ಹಾಗಾಗಿ ನೋಡಿದೆ in front of my home ಇದೊಂದು ಸ್ವಲ್ಪ ಇದೆ, ಒಂದು ಹತ್ತು ಸೆಂಟಷ್ಟು ಜಾಗದಲ್ಲಿ ಕಾಫಿ ಇದೆ, ಕಾಫಿ ಮೆಣಸು ಇದೆಲ್ಲ ಇದೆ, ತೆಂಗಿನ ಗಿಡಗಳಿದ್ದಾವೆ. ಸೊ ಈ ಥರ. ಸೊ ಈ ಔಷಧಿಯನ್ನು ಹೇಗೆ ಹೊಡಿತೀವಿ, ಕಾಂಟಫ್ ಕಾಂಟಫ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಕಾಫಿ ಬಂದಿದೆಯಲ್ಲ, ಕಾಫಿ ಕಾಯಿ ಅದು ಉದುರೋದಕ್ಕೆ ಬಿಡೋದಿಲ್ಲ. ಮತ್ತು ಲಿಂಡನ್ನು ಹುಳಗೆ ಹುಳಕ್ಕೆ ಸಂಬಂಧಪಟ್ಟಾಗೆ ಅದು ಕಂಟ್ರೋಲ್ ಆಗುತ್ತೆ. ಸೊ ಇದು ಕಾಫಿ ಏನಾಗುವಂಥದ್ದು, ಬಲಿಯುವಂಥದ್ದಾಗಿರ್ಬೋದು ಅಥವಾ ಅದು ಉದುರೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಕಾಫಿ ಎಲೆಗಳು ಇದೆಲ್ಲ ತುಂಬ ಚೆನ್ನಾಗಿ ಇದು ಬರುತ್ತೆ. ಸೊ ಹಾಗಾಗಿ ಕಾಂಟಾಫ್ ಹೊಡಿತಾರೆ. ಮತ್ತು ಕ್ರಿಮಿಕೀಟಗಳು ಇವು ಕೂಡ ಬರ್ದಿರೋ ಥರ ಕಾಂಟಾಫ್ ನೋಡ್ಕೊಳ್ಳುತ್ತೆ. ಲಿಂಡನ್ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಅವಾಗ ಹೊಡಿಯೋಕ್ಕಾಗಿಲ್ಲ ಅಂತೇಳಿ. ಬಟ್ ಲಿಂಡನ್ನ ನಾವು ಒಂದೂವರೆ ತಿಂಗಳು ಮುಂಚೆನೇ ಹೊಡಿಬೇಕಾಗಿತ್ತು ಲಿಂಡನ್ನು. ಸೊ ಹುಳ ಎಲ್ಲ ಕಂಟ್ರೋಲಾಗಿ ಬೋರ್ಲು ಬರೋದು ಕಡಿಮೆ ಆಗ್ತಿತ್ತು. ಸೊ ಹಾಗಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ವಿ. ಈಗ ಅವಾಗಲೂ ಸ್ವಲ್ಪ ಯೂಸ್ ಆಗುತ್ತೆ, ಬಟ್ ಅವಾಗ ಹೊಡೆದಿದ್ರೆ ಇನ್ನೂ ಚೆನ್ನಾಗಿ ಗಿಡಗಳು ಯಾವುದು ಬೋರ್ ಬರ್ತಾ ಇರಲಿಲ್ಲ. ಸೊ ಎನಿವೇಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಾಮೆಂಟ್ ಮಾಡಿ. ಏನೇ ವಿಚಾರಗಳಿದ್ರು ಕೂಡ ನಾನು ರಿಪ್ಲೈ ಮಾಡ್ತೀನಿ. Thank you, thank you very much. Keep keep watching.